ಶಿವನು ಅಭಿಷೇಕ ಪ್ರಿಯ ಎಂಬುದು ಎಲ್ಲರಿಗೂ ಗೊತ್ತು. ಗಂಗಾಜಲದಿಂದ ಅಭಿಷೇಕ ಮಾಡಿದರೆ ಭಾವಪರವಶನಾಗುತ್ತಾನೆ. ಲಯಕರ್ತನಾದ ಶಿವನು ಭೂಮಂಡಲದಲ್ಲಿ ಲಯವನ್ನು ಉಂಟು ಮಾಡುವನು. ನಿರಾಭರಣ ಪ್ರಿಯನಾದ ಈಶ್ವರನು ಸರಳವಾದ ಭಕ್ತಿಗೆ ಮೆಚ್ಚುವವನು. ಆಡಂಬರಗಳಿಲ್ಲದೆ ಶುದ್ಧ ಭಕ್ತಿಯೇ ಶಿವನನ್ನು ಮೆಚ್ಚಿಸಲು ಇರುವಂತಹ ಮಾರ್ಗ. ಭಕ್ತರ ಕಷ್ಟವನ್ನು ಆಲಿಸುವ ಶಿವನು ತನ್ನನ್ನು ಬೇಡುವ ಭಕ್ತರಿಗೆ ಸದಾ ಒಳ್ಳೆಯದನ್ನೇ ಕರುಣಿಸುತ್ತಾನೆ. ರೂಪಾಂತರಿಯಾದ ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ಈಶ್ವರನು ಮೋಕ್ಷದೊಂದಿಗೆ ಸಂಬಂಧವನ್ನು ಹೊಂದಿದ್ದಾನೆ. ಶಿವನಿಗೆ ಪೂಜೆಯನ್ನು ಸಾಮಾನ್ಯವಾಗಿ ಲಿಂಗಗಳಿಗೆ ಮಾಡಲಾಗುತ್ತದೆ. ಲಿಂಗ ರೂಪದಲ್ಲಿ ಪೂಜಿಸುವ ದೇವರೆಂದರೆ ಶಿವನೊಬ್ಬನೇ. ಲಿಂಗವು ಆದಿ ಹಾಗೂ ಅಂತ್ಯವಿಲ್ಲದ ಬ್ರಹ್ಮಾಂಡವನ್ನು ಪ್ರತಿನಿಧಿಸುತ್ತದೆ. ಪ್ರತಿಯೊಂದು ಶಿವಾಲಯಗಳಲ್ಲೂ ಶಿವಲಿಂಗದ ಮೇಲೆ ಧಾರಾಪಾತ್ರೆಯಿಂದ ಒಂದೊಂದೇ ಹನಿ ಜಲವು ಹರಿಯುವುದನ್ನು ಕಾಣಬಹುದು. ಶಿವನ ಇಚ್ಛೆಗೆ ಅನುಗುಣವಾಗಿ ಇತರ ಅಭಿಷೇಕಗಳನ್ನು ಕೂಡ ಶಿವಲಿಂಗಕ್ಕೆ ಮಾಡಲಾಗುತ್ತದೆ. ಆ ಶಿವಲಿಂಗದ ಅಭಿಷೇಕಗಳು ಯಾವುವು, ಅದರಿಂದ ಪ್ರಯೋಜನಗಳೇನು ಎಂಬುದನ್ನು ತಿಳಿಯೋಣ ಬನ್ನಿ. ಪಂಚದ್ರವ್ಯಗಳಾದ ಹಾಲು, ಮೊಸರು, ತುಪ್ಪ, ಗೋಮೂತ್ರ ಹಾಗೂ ಗೋಮಯದಿಂದ ಮಾಡಿರುವ ಪಂಚಗವ್ಯದಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದರಿಂದ ಪಾಪಗಳಿಂದ ಮುಕ್ತರಾಗುವಿರಿ. ಬಾಳೆಹಣ್ಣು, ಬೆಲ್ಲ, ಕಲ್ಲು ಸಕ್ಕರೆ, ಖರ್ಜೂರ, ಜೇನುತುಪ್ಪ ಹಾಗೂ ಒಣ ಹಣ್ಣುಗಳಿಂದ ಮಾಡಿದ ಪಂಚಾಮೃತದಿಂದ ಅಭಿಷೇಕ ಮಾಡುವುದರಿಂದ ಸಂಪತ್ತು ವೃದ್ಧಿಯಾಗುವುದು. ತುಪ್ಪದಿಂದ ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡಿದರೆ ಮೋಕ್ಷ ಪ್ರಾಪ್ತಿಯಾಗುವುದು. ಹಾಲಿನಿಂದ ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡಿದರೆ ದೀರ್ಘಾಯುಷ್ಯವನ್ನು ಪಡೆಯುವಿರಿ. ಮೊಸರಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದರಿಂದ ಉತ್ತಮ ಸಂತಾನ ಹಾಗೂ ಮಕ್ಕಳ ಭಾಗ್ಯವನ್ನು ಪಡೆಯುವಿರಿ. ಶಿವಲಿಂಗಕ್ಕೆ ಜೇನುತುಪ್ಪದಿಂದ ಅಭಿಷೇಕ ಮಾಡಿಸಿದರೆ ಮಧುರ ಧ್ವನಿ ಹಾಗೂ ಸಂಗೀತದಲ್ಲಿ ಪ್ರತಿಭಾನ್ವಿತರಾಗುವಿರಿ. ಶಿವಲಿಂಗಕ್ಕೆ ಅಕ್ಕಿಯ ಪುಡಿಯಿಂದ ಅಭಿಷೇಕ ಮಾಡಿದರೆ ಸಾಲದಿಂದ ಮುಕ್ತರಾಗಬಹುದು. ಕಬ್ಬಿನ ಹಾಲಿನಿಂದ ಮಾಡುವ ಶಿವಲಿಂಗಾಭಿಷೇಕದಿಂದ ಉತ್ತಮ ಆರೋಗ್ಯ ವೃದ್ಧಿಯಾಗುವುದಲ್ಲದೆ ದ್ವೇಷವನ್ನು ತೆಗೆದುಹಾಕುವುದು.
ಸಾವಿನ ಬಗ್ಗೆ ಭಯ, ಅನಾರೋಗ್ಯದಿಂದ ಮುಕ್ತಿ ಪಡೆಯಲು ಲಿಂಬೆ ಹಣ್ಣಿನ ರಸದಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಬಹುದು. ಎಳನೀರಿನಿಂದ ಶಿವಲಿಂಗಕ್ಕೆ ಮಾಡುವ ಅಭಿಷೇಕವು ಜೀವನದಲ್ಲಿ ಸಂತೋಷ ಹಾಗೂ ನೆಮ್ಮದಿಯನ್ನು ನೀಡುತ್ತದೆ. ಶಿವಲಿಂಗಕ್ಕೆ ಅನ್ನಾಭಿಷೇಕವನ್ನು ಮಾಡಿದರೆ ಉತ್ತಮ ಜೀವನದೊಂದಿಗೆ ರಾಜ್ಯ ಪ್ರಾಪ್ತಿಯಾಗುವುದು. ಲಕ್ಷ್ಮೀದೇವಿಯ ಅನುಗ್ರಹವನ್ನು ಪಡೆಯಲು ಶಿವಲಿಂಗಕ್ಕೆ ಶ್ರೀಗಂಧ ಲೇಪನದ ಅಭಿಷೇಕವನ್ನು ಮಾಡಬಹುದು. ಶಿವಲಿಂಗಕ್ಕೆ ಗಂಗಾಜಲದಿಂದ ಕೂಡಿದ ನೀರಿನಿಂದ ಅಭಿಷೇಕ ಮಾಡುವುದರಿಂದ ಶಾಂತಿಯು ನೆಲೆಸುವುದು. ಅಪಮೃತ್ಯು ಹಾಗೂ ಅನಾರೋಗ್ಯದಿಂದ ಹೊರಬರಲು ಎಳ್ಳೆಣ್ಣೆಯಿಂದ ಅಭಿಷೇಕ ಮಾಡಬೇಕು. ಸಂತಾನ ಭಾಗ್ಯ ಪಡೆಯಲು ಹಾಗೂ ಸರ್ಪದೋಷವನ್ನು ನಿವಾರಿಸಲು ಹಸುವಿನ ಹಾಲಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಬೇಕು. ಮೊಸರಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದರಿಂದ ಹೊಟ್ಟೆಯಲ್ಲಿನ ಅಲ್ಸರ್ ಕಡಿಮೆಯಾಗುವುದು. ಚಿನ್ನದ ನೀರಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದರಿಂದ ದಾರಿದ್ರ್ಯ ಕಡಿಮೆಯಾಗುವುದರ ಜೊತೆಗೆ ಸಮೃದ್ಧಿ ನೆಲೆಸುವುದು. ಶಿವಲಿಂಗಕ್ಕೆ ಹಸುವಿನ ಮೊಸರಿನಿಂದ ಅಭಿಷೇಕ ಮಾಡುವುದರಿಂದ ಆರೋಗ್ಯ ಉತ್ತಮಗೊಳ್ಳುವುದು. ಶುದ್ಧ ಹಸುವಿನ ತುಪ್ಪದಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದರಿಂದ ಆರ್ಥಿಕ ಸಮೃದ್ಧಿ ನೆಲೆಸುವುದು. ಭಸ್ಮದಿಂದ ಶಿವಲಿಂಗಕ್ಕೆ ಮಾಡುವ ಅಭಿಷೇಕವು ಮಹಾಪಾಪಗಳನ್ನು ನಿವಾರಿಸುವುದು. ನಿಮ್ಮ ಮಗನ ಶ್ರೇಯೋಭಿವೃದ್ಧಿಗಾಗಿ ಶಿವಲಿಂಗಕ್ಕೆ ಶ್ರೀಗಂಧದ ನೀರಿನಿಂದ ಅಭಿಷೇಕ ಮಾಡಬೇಕು. ಜಲದಿಂದ ಅಭಿಷೇಕ ಮಾಡುವುದರಿಂದ ಭೂಲಾಭ ಉಂಟಾಗುವುದು. ಬಿಲ್ವಾಜಲದಿಂದ ಅಭಿಷೇಕ ಮಾಡುವುದರಿಂದ ಭೋಗಭಾಗ್ಯಗಳು ಲಭಿಸುವುದು. ರುದ್ರೋಕ್ಷೋದಕದಿಂದ ಅಭಿಷೇಕ ಮಾಡುವುದರಿಂದ ಮಹಾ ಐಶ್ವರ್ಯಗಳು ಪ್ರಾಪ್ತಿಯಾಗುವುದು. ಸಕಲ ಕಾರ್ಯಗಳಲ್ಲೂ ಜಯವನ್ನು ಗಳಿಸಲು ದ್ರಾಕ್ಷಿಯ ರಸದಿಂದ ಅಭಿಷೇಕ ಮಾಡಬೇಕು. ನವರತ್ನ ಜಲದಿಂದ ಅಭಿಷೇಕ ಮಾಡುವುದರಿಂದ ಧಾನ್ಯ ಪ್ರಾಪ್ತಿ, ಮನೆಯ ಅಭಿವೃದ್ಧಿಯಾಗುವುದು. ಸ್ನೇಹಿತರೆ, ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಚಿಕ್ಕದೊಂದು ಲೈಕ್ ಬಟನ್ ಅನ್ನು ಒತ್ತಲು ಮರೆಯದಿರಿ. FactEngine-Kannada ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಐಕನ್ ಅನ್ನು ಒತ್ತಲು ಮರೆಯದಿರಿ. Like and comment. ಪೂರ್ತಿಯಾಗಿ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.